ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to our another video. So ನಾನು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಕಿಚನ್ ಹತ್ರ ಬಂದೆ. ಕಿಚನ್ ಹತ್ರ ಬಂದರೆ ನಮ್ಮ ಅವ್ವಂದ್ರು ಇಬ್ಬರು ಏನೋ ಒಂದು ಸ್ವೀಟ್ನ ಮಾಡ್ತಾ ಇದ್ರು. ಅದು ಏನಂತ ನನ್ಗೆ ಗೊತ್ತಿದ್ದಿಲ್ಲ. ಅದಕ್ಕೋಸ್ಕರ ಬಂದು ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಗೈಸ್, ಏನೋ ಮಾಡ್ತಾವ್ರೆ, ಏನೋ ಕರಿತಾವ್ರೆ. ಇಲ್ಲಿ ಇಲ್ಲಿ ಇವರು ಕಟ್ ಕಟ್ ಮಾಡ್ತಾವ್ರೆ. ತೋರಿಸ್ತೀನಿ ತಡಿ ಗೈಸ್, ಬ್ಯಾಕ್ ಕ್ಯಾಮ್ರಾ ತಗೊಂತೀನಿ. ಏನೋ ಏನೋ ನನಗಂತೂ ಗೊತ್ತಿಲ್ಲ, ರೊಟ್ಟಿ ಥರ ಮಾಡೋರೆ. ಇದನ್ನ ಈಗ ಕಟ್ ಮಾಡಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗೆಲ್ಲ ಅಲ್ಲಿ ಹಾಕೋರಲ್ಲ ಗೈಸ್, ಆ ಥರ ಚಿಕ್ಕ ಚಿಕ್ಕದಾಗೆಲ್ಲ ಮಾಡಿ ಎಣ್ಣೆಲ್ಲ ಹಾಕಿ, ಎಣ್ಣೆ ಇದು ಸಕ್ಕರೆ ಪಾಕ ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದ್ರಲ್ಲಿ ಹಾಕಿ ಕರಿತಾವ್ರೆ. ಏನಂತ ಗೊತ್ತಿಲ್ಲ, ನೋಡೋಣ ಬನ್ನಿ ಇವ್ರನ್ನ ಕೇಳೋಣ. ಇದೇನು ವಿಧ?
ಶಂಕರಪಾಳ.
ಶಂಕರಪಾಣ ಅಂತ ಗೈಸ್. ಏನೋ ಒಂಥರ ಸ್ವೀಟ್ ಇದು, ಸ್ನ್ಯಾಕ್ಸ್. ಈ ಮಳೆಗಾಲ ಅಲ್ವಾ, ಈ ಥರ ಸ್ನ್ಯಾಕ್ಸ್ ತಿಂದರೆ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ತಾವ್ರೆ. ನೋಡೋಣ ಬನ್ನಿ ಗೈಸ್ ಯಾವ ರೀತಿ ಇದೆ ಅಂತ. ಗೈಸ್ ಟೇಸ್ಟ್ ಏನೋ ಸಖತ್ತಾಗೈತೆ ಗೈಸ್. ನೋಡಿ ಗೈಸ್, ನನ್ನ ಮಗ ಟಿವಿ ನೋಡೋದು ಬಿಟ್ಟು ಬಂದವನೇ ಆ ಸ್ಮೆಲ್ಗೆ. ಏನಪ್ಪ ಟೇಸ್ಟ್ ಮಾಡಿ ಹೇಳಿ ಹೆಂಗೈತೆ ಅಂತ.
ಏ ಎಂತ ಬಿಟ್ಟು
ಏ ತಿನ್ನೋಡಲ್ಲ. ನೋಡಿ ಗೈಸ್, ಸಖತ್ತಾಗೈತಂತೆ ಗೈಸ್. ನನ್ನ ಮಗ ಸ್ಕೂಲಿಂದ ಬಂದು ಕೈ ಕಾಲು ಮುಖನೇ ತೊಳೆದಲ್ಲ ಗೈಸ್, ಹಾಗೆ ಟಿವಿ ನೋಡ್ಕೊಂಡು ಬಂದು ಸ್ವೀಟ್ ತಿಂತವನೆ ಗೈಸ್. ನೀವಾದ್ರೂ ಕಾಮೆಂಟ್ ಮಾಡಿ ಗೈಸ್.
ನೀನು ಏನು?
ಹೊರಟ ಗೈಸ್. ಓಕೆ, ಇದಿಷ್ಟು ನನ್ನ ಒಂದು ಶಾರ್ಟ್ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Bye friends. ನೋಡಿ ಗೈಸ್, ಈ ಕಳ್ಳನ ಮಗ ಎಷ್ಟು ತಗೊಂಡು ಹೋಗ್ತಾನೆ, ಆಡ್ ಕಾಯಕ್ ಹೋಗ್ತಾನಂತೆ.